ಇದರಲ್ಲಿ ಬಜೆಟ್ ಅಲ್ಲಿ ಹಾಕಿದ್ದೇವೆ. ಅವ್ರಿಗೆ ಬೇಗ ಬೇಗ ತ್ವರಿತವಾಗಿ ಕೆಲಸ ಆಗ್ತಾ ಇಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ, ನಾನು ಹೇಳಿ ಹೇಳಿ ಸಾಕಾಗಿದೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಫೈನಾನ್ಸು ಕಳೆದ 2 ವರ್ಷದಲ್ಲಿ ನಮ್ಗೆ ತೊಂದರೆ ಇತ್ತು. ಯಾಕೆ ತೊಂದರೆ ಇತ್ತಂದ್ರೆ, not only because of the guarantee, previous government BJP government ಇದ್ದಾಗ ಸಾಕಷ್ಟು ಕೆಲಸ ಮಾಡಿ ನಮ್ಮ ಮೇಲೆ ಬಿಟ್ಟು ಹೋಗ್ಬಿಟ್ಟಿದ್ರು. ಈ ವರ್ಷ ನಮ್ಗೆ ಸ್ವಲ್ಪ ಶಾಸಕರಿಗೆ ಹಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಖ್ಯಮಂತ್ರಿಗಳು ಜುಲೈ ತಿಂಗಳಿಂದ ಒಬ್ಬೊಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡ್ತಾ ಇದ್ದಾರೆ. 50 crores, even including opposition and talking, ಕೊಡ್ತಾ ಇದ್ದಾರೆ ಜುಲೈ ತಿಂಗಳಿಂದ. ಅದಕ್ಕೆ ಆ ಹಣ ಬಿಡುಗಡೆ ಆದಾಗ ರಾಜು ಕಾಗೆ ಅವ್ರಿಗೆ ಅನುಕೂಲ ಆಗುತ್ತೆ. ಮತ್ತು ರಾಜು ಕಾಗೆ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಹೆಚ್ಚಿಗೆ ಹಣ ಕೇಳಿದ್ರೆ ಈ ಸಾರಿ ಹಣ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈ ಸಾರಿ ಸ್ವಲ್ಪ we are little comfortable this year. ಮುಂದಿನ ವರ್ಷ ಫುಲ್ಲಿ ಕಂಫರ್ಟೇಬಲ್ ಆಗ್ತೇವೆ. ಹಿಂಗಾಗಿ ಅವರ ಅಸಮಾಧಾನ ಅಂದ್ರೆ ಈ ತರದ ತೋರಿಸಿದ್ದಾರೆ. ಇವೆಲ್ಲ ಇರ್ತದೆ ಸಹಜವಾಗಿ ಸ್ವಲ್ಪ ಕಷ್ಟದ ಕಾಲದಲ್ಲಿ. ಇದು ಸರ್ಕಾರದ ವಿರುದ್ಧ ದಂಗೆ ಅಲ್ಲ, ಸರ್ಕಾರದ ಆಡಳಿತದ ವಿರುದ್ಧ ಅಲ್ಲ, ಸಿದ್ದರಾಮಯ್ಯ ವಿರುದ್ಧ ಅಲ್ಲ. ಸಿದ್ದರಾಮಯ್ಯ ಪರವಾಗಿ ಎಲ್ಲ ಶಾಸಕರಿದ್ದಾರೆ. Nobody can disturb Siddaramaiah. Another 3 years he'll be a chief minister and he has decided to give a good governance. ನಾನು ಅವ್ರಿಗೆ ಹೇಳಿದೆ, ಇನ್ನು 3 ವರ್ಷ ಒಳ್ಳೆ ಆಡಳಿತ ಕೊಡಿ ಸರ್, ಒಳ್ಳೆ ಆಡಳಿತ ಕೊಟ್ಟು ಜನಪರ ನಿಮ್ಮ ಪರಿಧಾರ ಅನ್ನೋದನ್ನ ತೋರಿಸ್ಬೇಕು ನೀವು ಅನ್ನೋದನ್ನ ಹೇಳಿದರೆ ಮುಖ್ಯಮಂತ್ರಿಗಳಿಗೆ ಆ ಬದ್ಧತೆ ಇದೆ. Definitely will do. ಇದರಲ್ಲಿ ಬಜೆಟ್ ಅಲ್ಲಿ ಹಾಕಿದ್ದೇವೆ. ಅವ್ರಿಗೆ ಬೇಗ ಬೇಗ ತ್ವರಿತವಾಗಿ ಕೆಲಸ ಆಗ್ತಾ ಇಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ, ನಾನು ಹೇಳಿ ಹೇಳಿ ಸಾಕಾಗಿದೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಫೈನಾನ್ಸು ಕಳೆದ 2 ವರ್ಷದಲ್ಲಿ ನಮ್ಗೆ ತೊಂದರೆ ಇತ್ತು. ಯಾಕೆ ತೊಂದರೆ ಇತ್ತಂದ್ರೆ, not only because of the guarantee, previous government BJP government ಇದ್ದಾಗ ಸಾಕಷ್ಟು ಕೆಲಸ ಮಾಡಿ ನಮ್ಮ ಮೇಲೆ ಬಿಟ್ಟು ಹೋಗ್ಬಿಟ್ಟಿದ್ರು. ಈ ವರ್ಷ ನಮ್ಗೆ ಸ್ವಲ್ಪ ಶಾಸಕರಿಗೆ ಹಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಖ್ಯಮಂತ್ರಿಗಳು ಜುಲೈ ತಿಂಗಳಿಂದ ಒಬ್ಬೊಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡ್ತಾ ಇದ್ದಾರೆ. 50 crores, even including opposition and talking, ಕೊಡ್ತಾ ಇದ್ದಾರೆ ಜುಲೈ ತಿಂಗಳಿಂದ. ಅದಕ್ಕೆ ಆ ಹಣ ಬಿಡುಗಡೆ ಆದಾಗ ರಾಜು ಕಾಗೆ ಅವ್ರಿಗೆ ಅನುಕೂಲ ಆಗುತ್ತೆ. ಮತ್ತು ರಾಜು ಕಾಗೆ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಹೆಚ್ಚಿಗೆ ಹಣ ಕೇಳಿದ್ರೆ ಈ ಸಾರಿ ಹಣ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈ ಸಾರಿ ಸ್ವಲ್ಪ we are little comfortable this year. ಮುಂದಿನ ವರ್ಷ ಫುಲ್ಲಿ ಕಂಫರ್ಟೇಬಲ್ ಆಗ್ತೇವೆ. ಹಿಂಗಾಗಿ ಅವರ ಅಸಮಾಧಾನ ಅಂದ್ರೆ ಈ ತರದ ತೋರಿಸಿದ್ದಾರೆ. ಇವೆಲ್ಲ ಇರ್ತದೆ ಸಹಜವಾಗಿ ಸ್ವಲ್ಪ ಕಷ್ಟದ ಕಾಲದಲ್ಲಿ. ಇದು ಸರ್ಕಾರದ ವಿರುದ್ಧ ದಂಗೆ ಅಲ್ಲ, ಸರ್ಕಾರದ ಆಡಳಿತದ ವಿರುದ್ಧ ಅಲ್ಲ, ಸಿದ್ದರಾಮಯ್ಯ ವಿರುದ್ಧ ಅಲ್ಲ. ಸಿದ್ದರಾಮಯ್ಯ ಪರವಾಗಿ ಎಲ್ಲ ಶಾಸಕರಿದ್ದಾರೆ. Nobody can disturb Siddaramaiah. Another 3 years he'll be a chief minister and he has decided to give a good governance. ನಾನು ಅವ್ರಿಗೆ ಹೇಳಿದೆ, ಇನ್ನು 3 ವರ್ಷ ಒಳ್ಳೆ ಆಡಳಿತ ಕೊಡಿ ಸರ್, ಒಳ್ಳೆ ಆಡಳಿತ ಕೊಟ್ಟು ಜನಪರ ನಿಮ್ಮ ಪರಿಧಾರ ಅನ್ನೋದನ್ನ ತೋರಿಸ್ಬೇಕು ನೀವು ಅನ್ನೋದನ್ನ ಹೇಳಿದರೆ ಮುಖ್ಯಮಂತ್ರಿಗಳಿಗೆ ಆ ಬದ್ಧತೆ ಇದೆ. Definitely will do.